ವಿದ್ಯುತ್ ಸುರಕ್ಷತೆಗೆ ಸಂಬಂಧಪಟ್ಟಂತೆ ಬಹಳಷ್ಟು ಜನ ಇಗ್ನೋರೆನ್ಸ್ನಿಂದ, ಅವರು ಅದನ್ನ ನೆಗ್ಲಿಜೆನ್ಸ್ನಿಂದ ಬಹಳಷ್ಟು ಜನ ಅಪಘಾತಕ್ಕೀಡಾಗ್ತಾರೆ, ಫ್ಯಾಟಲ್ ಆಕ್ಸಿಡೆಂಟ್ಸ್ ಆಗ್ತದೆ. ಇತ್ತೀಚೆಗೆ ನಾವು ಬೆಳಿಗ್ಗೆ ಎದ್ದು ಪೇಪರ್ ನೋಡಿದಾಗ ಯಾವ್ದಾದ್ರು ಆಕ್ಸಿಡೆಂಟ್ ಇರಬಾರ್ದು, ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ಸ್ ಅನ್ನೋ ಆಂಗಲ್ ಅಲ್ಲಿ ನಾವು ನೋಡ್ಲಿಕ್ಕೆ ಹೋಗ್ತೇವೆ. ಫಾರ್ ಎಕ್ಸಾಂಪಲ್, ಇತ್ತೀಚೆಗೆ ಲಾಸ್ಟ್ ವೀಕ್ ನಲ್ಲಿ ಒಂದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಮಕ್ಷಮದಲ್ಲಿ ಒಂದು ಬಹಳ ಬೃಹತ್ ಕಾರ್ಯಕ್ರಮವನ್ನು ನಮ್ಮ K P T C L employees union ಅವರು ಏರ್ಪಾಡು ಮಾಡಿದ್ರು. ಅವತ್ತು ಒಂದು ಅಂಕಿಅಂಶವನ್ನು ಪ್ರದರ್ಶನ ಮಾಡಿದ್ರು. ಕಳೆದ ವರ್ಷಗಳಲ್ಲಿ ಸುಮಾರು ಇಲಾಖೆನಲ್ಲಿ ಅಥವಾ ಇಲಾಖೆಗೆ ಹೊಂದಿಕೊಂಡಂತೆ ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ ಸಂಬಂಧಪಟ್ಟಂತೆ ಒಂದು ಅಂಕಿಅಂಶವನ್ನ ಅವರು ಅಲ್ಲಿ ಪ್ರಸ್ತುತಪಡಿಸಿದ್ರು. That was really alarming. ಅಂದ್ರೆ numbers were high last ten years ಅಲ್ಲಿ ಎಷ್ಟು ಫ್ಯಾಟಲ್ ಮತ್ತೆ ನಾನ್ ಫ್ಯಾಟಲ್ ಆಕ್ಸಿಡೆಂಟ್ಸ್ ಆಗಿತ್ತು ಅನ್ನುವಂಥದ್ದು. ಇದರಲ್ಲಿ ಬಹಳಷ್ಟು ಆಕ್ಸಿಡೆಂಟ್ಸ್ ನಮ್ಮ ESCOM ಸಿಬ್ಬಂದಿಗಳಿಗೆ ಆಗ್ತದೆ. ನಮ್ಮಲ್ಲಿ ಏನು ಫಾಲ್ಟ್ ನ ಸರಿಪಡಿಸಲಿಕ್ಕೆ ಹೋಗ್ತಾರೆ, ಅವರು ಸೇಫ್ಟಿ ಪ್ರಿಕಾಷನ್ಸ್ ತೆಗೆದುಕೊಳ್ಳದೆ ಅಥವಾ ಇಗ್ನೋರೆನ್ಸ್ ಇಂದ ಅಥವಾ ಓವರ್ ಕಾನ್ಫಿಡೆನ್ಸ್ ಇಂದ ಹೋದಾಗ ಆಗಂತದ್ದು ಆಕ್ಸಿಡೆಂಟ್ಸ್ ತುಂಬಾ ಇದೆ. ನಮ್ಮ ESCOM ನಲ್ಲಿ ಕೆಲಸ ಮಾಡತಕ್ಕಂತಹ ಸಿಬ್ಬಂದಿಗಳದೇ ಬಹಳಷ್ಟು ಜನ ಪ್ರಾಣ ಹೋಗಿದೆ ಅಥವಾ ಅವರು ಬೇರೆ ಕೈಕಾಲನ್ನ ಕಳ್ಕೊಂಡಿರುವಂತದ್ದು, ಸಾಕಷ್ಟು ಡಿಸೆಬಿಲಿಟಿ ಆಗಿರುವಂತದ್ದು ಬಹಳ ಇದೆ. ಜೊತೆಗೆ ನಮ್ಮ ಎಲೆಕ್ಟ್ರಿಕ್ ರಮೇಶ್ ಇದ್ದಾರೆ ಇಲ್ಲಿ, ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಇದೆ. ಸಾಕಷ್ಟು ಜನ, ನೂರಾರು ಜನ, ಸಾವಿರ ಸಾರಿ ಸಾವಿರಾರು ಜನ ಎಂಪ್ಲಾಯೀಸ್ ನಮ್ಮ ಎಲೆಕ್ಟ್ರಿಕಲ್ ವರ್ಕ್ ಅನ್ನ ಮಾಡ್ತಾರೆ. ಅವರು ಸಹ ಬಹಳಷ್ಟು ಜನ ಅವರ ಪ್ರಾಣವನ್ನ ತೆತ್ತಿದ್ದಾರೆ ಅಥವಾ ಪರ್ಮನೆಂಟ್ ಡಿಸಬಿಲಿಟಿ ಆಗಿದೆ. ಜೊತೆಗೆ public public due to negligence ಅಥವಾ ಇಗ್ನೋರೆನ್ಸ್ ಅದರಿಂದ ಆಗ್ತದೆ. ಕೆಲವೊಂದು ಕಡೆಗೆ ನಮ್ಮ ಓ ಅಂಡ್ ಎಂ ಪ್ರಾಬ್ಲಮ್ ನಿಂದನೂ ಆಗ್ಬೋದು. ಇತ್ತೀಚೆಗೆ ಕೆಲವೊಂದು ಕಡೆಗೆ ಮಳೆ ಗಾಳಿ ಬಂದಾಗ ತಂತಿ ಮರ ಕಂಬ ಬಿದ್ದಿರೋಂಥದ್ದು ಅಥವಾ ತಂತಿ ಕಟ್ಟಾಗಿ ಬಿದ್ದಿರೋಂಥದ್ದು, ಲೈವ್ ವೈರ್ ಅಂತ ಕಡೆಗೆ ಕೆಲವರು ಕಾಲಿಟ್ರೆ ಹೋಗುವಂಥದ್ದು, ಅಥವಾ ಕೆಲವೊಂದು ಕಡೆಗೆ I P ಸೆಟ್ಸ್ಗಳಿರ್ತದೆ. ಪರ್ಟಿಕ್ಯುಲರ್ಲಿ ಕಾಮನ್ ಆಕ್ಸಿಡೆಂಟ್ಸ್ ನಾವು ನೋಡುವಂಥದ್ದು ಗ್ರಾಮೀಣ ಭಾಗದಲ್ಲಿ ಏನು I P sets ಇರುತ್ತೆ, ಅಲ್ಲಿ ನೆಲದ ಮೇಲೆ ವೈರ್ಗಳನ್ನ ಹಾಕೊಂಡು ಹೋಗ್ಬಿಟ್ಟಿರ್ತಾರೆ. ಅದು ಸ್ಕಿನ್ ಔಟ್ ಆಗಿರುತ್ತೆ, ಸ್ಕಿನ್ ಔಟ್ ಆಗಿರುತ್ತೆ, ಗೊತ್ತಿರೋದಿಲ್ಲ, ಹೋಗಿ ಕಾಲಿಡ್ತಾರೆ, ಆಕ್ಸಿಡೆಂಟ್ಸ್ ಆಗ್ತದೆ. ಸೊ ಇಂಥದ್ದು ಬಹಳ ಬಹಳ ಇಶ್ಯೂಸ್ ಇದೆ. ಜೊತೆಗೆ ಒಂದು ಪ್ಯಾಂಪ್ಲೆಟ್ಸ್ ಈಗ ನಾನು ನೋಡ್ತಾ ಇದ್ದೆ, ಸಮಗ್ರವಾದ ಒಂದು ಪ್ಯಾಂಪ್ಲೆಟ್ಸ್ ನ ಇಲಾಖೆಯಿಂದ ಹೊರಡಿಸಿದ್ದಾರೆ. ಅಂದ್ರೆ ಮನೆಗಳಲ್ಲಿ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ಸ್ ಸಂಬಂಧಪಟ್ಟಂತೆ ಏನೆಲ್ಲ ನಾವು ಸೇಫ್ಟಿ ಪ್ರಿಕಾಷನ್ಸ್ ನ ತೆಗೆದುಕೊಳ್ಬೇಕು, ಎಕ್ವಿಪ್ಮೆಂಟ್ಸ್ ಹ್ಯಾಂಡಲ್ ಮಾಡುವಾಗ ಅಥವಾ ಪ್ಲಗ್ ಸಾಕೆಟ್ಸ್ ಗಳನ್ನ ನಾವು ಹ್ಯಾಂಡಲ್ ಮಾಡುವಾಗ ಇಂಥದ್ದಿವೆ. ಇದು ನಾವು ಸಾಂಕೇತಿಕವಾಗಿ ಇವತ್ತು ಇಲ್ಲಿ ಚಾಲನೆ ಕೊಡ್ತಾ ಇದೀವಿ. ಆದ್ರೆ ನಾವು ರಾಜ್ಯದ ಪ್ರತಿಯೊಂದು ನಾಗರಿಕರಿಗೂ ಇದು ಸಲ್ಲುವ ರೀತಿ ಅವರಿಗೆ ತಲುಪಿಸುವಂತ ಕಾರ್ಯಕ್ರಮವನ್ನು ನಾವು ಈ ಒಂದು ಕಾರ್ಯಕ್ರಮದ ಮುಖಾಂತರ ನಾವು ಚಾಲನೆ ಕೊಟ್ಟು ಮಾಡಬೇಕಾಗ್ತದೆ. ಇತ್ತೀಚೆಗೆ ನಾನು BESCOM ವ್ಯಾಪ್ತಿಯ ಡೆಪ್ಟಿ ಕಮಿಷನರ್ಸ್ಗೆ ನಾನು ಒಂದು ಆಕ್ಚುಲಿ ನಮ್ಮ ಕ್ಯೂ ಅಂಡ್ ಎಸ್ ಸೆಕ್ಷನ್ ಇಂದ ಒಂದು ಪತ್ರವನ್ನು ಕೂಡ ಬರೆದಿದ್ದೀನಿ ಸರ್. ಒಂದು ಪಾಂಪ್ಲೆಟ್ಸ್ ನ ಹಾಕಿ ಅಲ್ಲಿ ಲೋಕಲ್ ಮೀಡಿಯಾದಲ್ಲಿ ನೀವು ಇದನ್ನ ಪಬ್ಲಿಸೈಸ್ ಮಾಡಿ ಅಂತ ಅಂದ್ಬಿಟ್ಟು BESCOM ವ್ಯಾಪ್ತಿಗೆ ಮಾಡಿದ್ದೆವು. ಮೇ ಬಿ ಇಲಾಖೆಯಿಂದ ಎ ಸಿ ಎಸ್ ಕಡೆಯಿಂದ ನಾವು ಇಡೀ ರಾಜ್ಯಕ್ಕೆ ಎಲ್ಲ ಎಸ್ಕಾಮ್ಸ್ಗಳಿಗೂ ಹೋಗುವಂತದ್ದು, ಜಿಲ್ಲಾಧಿಕಾರಿಗಳನ್ನ ಇನ್ವಾಲ್ವ್ ಮಾಡುವಂತ ಕಾರ್ಯವನ್ನ ನಾವು ಮಾಡೋಣ ಸರ್. ಸೊ ಇದ್ರ ಮುಖಾಂತರ ಈ ಸಪ್ತಾಹದಲ್ಲಿ ವಿಶೇಷವಾಗಿ BESCOM ವ್ಯಾಪ್ತಿನಲ್ಲಿ ನಾವು ಕೂಡ ನಿಮ್ ಜೊತೆಗೆ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ ಜೊತೆಗೆ ಕೈ ಜೋಡಿಸ್ತೇವೆ. ಈ ಒಂದು ವಾರದಲ್ಲಿ ಮ್ಯಾಕ್ಸಿಮಮ್ ನಾವು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಒಂದು ಸಪ್ತಾಹ ಕಾರ್ಯಕ್ರಮದಲ್ಲಿ ನಮ್ಮವರು ಭಾಗಿಯಾಗಿ ಜನರನ್ನ ಜಾಸ್ತಿ ಸೇರಿಸಿ ಒಂದು ಪಬ್ಲಿಕ್ಗೆ ಹೆಚ್ಚು ಅವೇರ್ನೆಸ್ ಕೊಡ್ಲಿಕ್ಕೆ ನಾನು ಕೂಡ ಒಂದು ಆ, ಒಂದು ವಾರದ ಪ್ರೋಗ್ರಾಮ್ ಅನ್ನು ಹಾಕೊಂತೇವೆ. ಅಂದ್ರೆ ಇದು ಒಂದು ವಾರ ಅಲ್ಲ, ಈ ಒಂದು ವಾರದ ಮುಖಾಂತರ ನಾವು ಶುರು ಮಾಡೋಣಂತೆ. ನಿರಂತರವಾಗಿ ನಾವು ಈ ಸೇಫ್ಟಿ ಸಂಬಂಧಪಟ್ಟಂತೆ ಪಬ್ಲಿಕ್ಗೆ ನಾವು ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನ ಮಾಡಬೇಕು. ಉಳಿದಂತೆ ಇಲಾಖೆಯಲ್ಲಿ ಸೇಫ್ಟಿ ಪ್ರಿಕಾಷನ್ಸ್ ನ ತೆಗೆದುಕೊಳ್ಳಿಕ್ಕೆ, ಸೇಫ್ಟಿ ಎಕ್ವಿಪ್ಮೆಂಟ್ಸ್ ನ ತೆಗೆದುಕೊಳ್ಳುವಂಥದ್ದು. ಮತ್ತೆ ಮೊನ್ನೆ ಹೇಳ್ತಾ ಇದ್ರು, ಕೆಲವೊಂದು recruitments non technical people recruitment ಆಗಿದೆ ನಮ್ಮ ಫೀಲ್ಡ್ ಅಲ್ಲಿ, ಅವ್ರದ್ದು ಅವ್ರದ್ದೇ ಜಾಸ್ತಿ ಆಕ್ಸಿಡೆಂಟ್ಸ್ ಆಗ್ತಾ ಇದೆ, ಅವ್ರದ್ದೇ ಪ್ರಾಣ ಜಾಸ್ತಿ ಹೋಗ್ತಾ ಇದೆ ಅಂತ. ಅವ್ರಿಗೆ ಇತ್- ಇತ್ತೀಚೆಗೆ ನಾವು ರಿಕ್ರೂಟ್ಮೆಂಟ್ ಕೂಡ ಕೆಲವೊಂದು ಮಾಡ್ತಾ ಇದ್ದೀವಿ. ಅವ್ರಿಗೆ ವಿಶೇಷ ತರಬೇತಿಯನ್ನ ನಾವು ಮಾಡ್ಬೇಕಾಗ್ತದೆ. ಅಂದ್ರೆ ಒಂದು ತಿಂಗಳು ಎರಡು ತಿಂಗಳು ಮಾಡಿದ್ರೆ ಆಗೋದಿಲ್ಲ, ಅಥವಾ ಮೂರು ತಿಂಗಳು ಆರು ತಿಂಗಳು ವಿಶೇಷ ತರಬೇತಿಯನ್ನ ಮಾಡಿ ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ಸ್ ಇಂದ ಹೇಗೆ ಅವರು ತಪ್ಪಿಸ್ಕೋಬೇಕು, what precautionary measures they should take, all these things we'll take it up, sir. So with this, ಈ ಒಂದು ಕಾರ್ಯಕ್ರಮವನ್ನ ಈ ದಿನ ಸಾಂಕೇತಿಕವಾಗಿ ಆ, ಮಾನ್ಯ ಎ ಸಿ ಎಸ್ ಸರ್ ಹಾಗೂ ಆ, ಪಂಕಜ್ ಸರ್ ಅವರ ನೇತೃತ್ವದಲ್ಲಿ ನಾವು ಉದ್ಘಾಟನೆಯನ್ನ ಮಾಡ್ತಾ ಇದ್ದೀವಿ. ಈ ಜಾಥಾದೊಂದಿಗೆ ನಾವು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಳ್ಳ ಆ, ಕೊಡೋಣಂತೆ. ಈಗಾಗಲೇ ನಾನು ಹೇಳಿದಂತೆ ಅಪ್ಪಚ್ಚೂರ ಜೊತೆಗೆ ಕೋರ್ಡಿನೇಟ್ ಮಾಡಿ ನಮ್ಮ ಚೀಫ್ ಇಂಜಿನಿಯರ್ಸ್ ಮತ್ತೆ ಎಸ್ ಸಿಗಳೆಲ್ಲ ಕೋರ್ಡಿನೇಟ್ ಮಾಡ್ತಾರೆ. ನಮ್ಮ BESCOM ವ್ಯಾಪ್ತಿನಲ್ಲೂ ಕೂಡ ಮಾಡ್ತೇವೆ.